Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಿವತ್ತು ಈ ಥರ ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡ್ರೆ, ನಮ್ಮ ಮನೇಲಿ ಇವತ್ತು ಅಮಾವಾಸ್ಯೆ ಪೂಜೆ ಮಾಡ್ತೀವಿ. ಈ ಪೂಜೆ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಯಾಕಂದರೆ ನನ್ನ ಮಗಳು 6 ತಿಂಗಳಿಂದ ಹುಷಾರು ತಪ್ಪಿದ್ಲು. ಆಗ ನಮ್ಮ ದೊಡ್ಡಮ್ಮ ಸಜೆಸ್ಟ್ ಮಾಡಿದರು, ನೀನು ಅಮಾವಾಸ್ಯೆ ಪೂಜೆ ಮಾಡು, ಹಾಗಾದರೆ ನಿನ್ನ ಮಗಳು ಸ್ವಲ್ಪ ಆರಾಮಾಗಿರ್ತಾಳೆ, ದೃಷ್ಟಿ ಆಗೋದು, ಕೋಪ ಮಾಡ್ಕೊಳ್ಳೋದು, ಅವಾಗವಾಗ ಊಟ ಬಿಡೋದು, ಹುಷಾರು ತಪ್ಪೋದು ಈ ಥರದ್ದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಇದು ನಮ್ಮ ಮೈಸೂರು ರೀಜನಲ್ಲಿ ಇರೋರೆಲ್ಲ ಮಹದೇಶ್ವರ ಮತ್ತು ನಂಜನಗೂಡು, ದಾಸನೂರು ಹುಚ್ಚಪ್ಪ ಅಂಥವ್ರಿಗೆ ಹರ್ಸ್ಕೊಂಡು ಪ್ರತಿ ಅಮಾವಾಸ್ಯೆಗೆ ಪೂಜೆ ಮಾಡ್ತಾರೆ. ಬೆಳಗ್ಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಪಾಪುಗೂ ಸ್ನಾನ ಮಾಡಿಸಿ, ನಾವು ಸ್ನಾನ ಮಾಡಿಕೊಂಡು ಉಪವಾಸ ಇದ್ದು ಈ ಪೂಜೆ ಮಾಡೋದು. ಈ ಪೂಜೆ ಮಾಡೋದ್ರಿಂದ ನಮಗೊಂದು ಮನಃಶಾಂತಿನೂ ಸಿಗುತ್ತೆ ಮತ್ತು ಅವಳ ಆರೋಗ್ಯದಲ್ಲೂ ಇಂಪ್ರೂವ್ಮೆಂಟ್ ಆಯಿತು. ಅವಾಗ ಅವಾಗ ಹುಷಾರು ತಪ್ಪೋದೆಲ್ಲ ಕಡಿಮೆ ಆಗಿದೆ. ಹಸುವಿನ ತುಪ್ಪನ ದೇವ್ರು ಅಂದ್ಕೊತೀವಿ. ಅದಕ್ಕೆ ಗರಿಕೆ ಹಾಕಿ ಅದನ್ನು ಮೂರ್ತಿ ಥರ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡೋದು. ಸೊ ಗಂಜುಳ ಮತ್ತು ಇದು ಗೋಮೂತ್ರ ಇದೆಲ್ಲ ನಾವು ಶುದ್ಧಿ ಮಾಡೋದಕ್ಕೋಸ್ಕರನೇ ಯೂಸ್ ಮಾಡೋದ್ರಿಂದ ನಾವು ಇದನ್ನ ದೇವರಂತ ಕನ್ಸಿಡರ್ ಮಾಡ್ಕೋತೀವಿ ಮತ್ತು ಗಣಪತಿ ಮೂರ್ತಿ ಅಂತ ಕೂಡ ಹೇಳ್ತೀವಿ. ಸೊ ನಮ್ಮನೇಲಿ ಹಸು ಕರುಗಳೆಲ್ಲ ಇರೋದ್ರಿಂದ ಸೊ ಅದೇ ತುಪ್ಪ ತೊಗೊಂಡು ನಾವು ಗಣೇಶನ ಮಾಡಿಕೊಂಡು ಪೂಜೆ ಮಾಡ್ತಾಯಿರೋದು. ಇದನ್ನ ಮಾಡೋಕ್ಕೆ ನಮ್ಗೆ ಏನು ಬೇಡ, ತೆಂಗಿನಕಾಯಿ, ಹೂವು, ಎಲೆ, ಕರ್ಪೂರ, ಗಂಧದ ಕಡ್ಡಿ ಇದ್ದರೆ ಸಾಕು, ಬೇರೆ ಏನೂ ಬೇಡ. ಸಿಂಪಲ್ಲಾಗಿ ಪೂಜೆ ಮಾಡುವಂಥದ್ದು. ನಾವು ಯೂಶ್ವಲಿ ಯಾವ ಥರ ಪೂಜೆಗೆ ನಾವು ಏನೇನು ಬಳಸ್ತೀವಿ ಅಷ್ಟಿದ್ದರೆ ಸಾಕು. ಫಸ್ಟು ನಾವು ಆ ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಹೂವು ಇಟ್ಬಿಟ್ಟು ಪೂಜೆ ಮಾಡಬೇಕು. ಅದಾದಮೇಲೆ ಮಗುವಿನ ಹೊಸ್ಲಿಂದ ಆಚೆ ಕೂಡ ಕೂರಿಸ್ಬೇಕು, ನಾವು ಹೊಸ್ಲಿಂದ ಹೊರಗಡೆ ಇರಬೇಕು. ಅಂದರೆ ಮಗುನ ಒಳಗಡೆ ಇರಿಸ್ಬೇಕು, ನಾವು ಹೊರಗಡೆ ಕೂತ್ಕೊಬೇಕು. ಕೂತ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಾದಮೇಲೆ ಅಲ್ಲಿ ಸ್ವಲ್ಪ ತೆಂಗಿನಕಾಯಿ ಒಡೆದಾಗ ಅದು ತೀರ್ಥ ಎಲ್ಲ ಇರ್ತಲ್ಲ, ಅದನ್ನು ಪ್ರೋಕ್ಷಣೆ ಮಾಡಿ ಅದಾದ ಕರ್ಪೂರ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಈ ಪೂಜೆನ ನಾವು ಬೇಕಾದರೆ 1 ವರ್ಷ, 10 ವರ್ಷ, 12 ವರ್ಷ ತನಕ ಮಾಡ್ಬೋದು. ಅದು ನಿಮಗೆ ಹೆಂಗೆ ಅನುಕೂಲ ಆಗುತ್ತೋ ಅಲ್ಲಿ ತನಕ ನೀವು ಮಾಡ್ಬೋದು. 1 ವರ್ಷ ಮಾಡಿದ್ರೂ ಸಾಕು. ಸೊ ಹಂಗಾಗಿ ನಾನು ಈ ಸರಿ ನಮ್ಮ ಊರಲ್ಲಿ ಇದ್ದದ್ರಿಂದ ನಮ್ಮ ಅಮ್ಮನೇ ಪೂಜೆ ಮಾಡ್ತಾಯಿದ್ರು. ಚಿಕ್ಕ ಮಗಳನ್ನ ಒಂದು ಕಡೆ ಕೂರಿಸೋದು ತುಂಬ ಕಷ್ಟ. ಅವಳಂತೂ ತನಿಯಂತೂ ಅಲ್ಲಿಂದ ಇಲ್ಲೇ, ಇಲ್ಲಿಂದ ಅಲ್ಲಿ ಓಡಾಡ್ತಾನೆ ಇರ್ತಿದ್ಲು. ಅವಳನ್ನ ಕಂಟ್ರೋಲ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಮಗುಗೆ ಕಾಯಿಂದ ದೃಷ್ಟಿ ತೆಗೆದದನ್ನ ಹೊಡೆದಾದ್ಮೇಲೆ ಒಂದು ಚೊಂಬಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಆ ತೀರ್ಥನ ಹಾಕ್ಕೊಬೇಕು. ಸೊ ನೀವು ಇದ್ರ ಜೊತೆಗೆ ನಿಂಬೆಹಣ್ಣು ಕೂಡ ಕಟ್ ಮಾಡಿ ಆ ಕಡೆ ಮತ್ತು ಈ ಕಡೆ ಹೊಸಲು ಕಡೆ ಇಡ್ಬೋದು, ಅದು ನಿಮಗೆ ಆಪ್ಷನ್ ಅದು. ಸೊ ಮನೇಲಿ ನಿಂಬೆಹಣ್ಣಿಲ್ಲ ಅಂತ ನಾವು ಮಾಡಲಿಲ್ಲ ಅದನ್ನು. ಇದಾದಮೇಲೆ ನಾವೇನು ಮಾಡಬೇಕು ಅಂದರೆ ಆ ತೀರ್ಥದಿಂದ ಮಗುಗೆ ಪ್ರೋಕ್ಷಣೆ ಮಾಡಿ ಮತ್ತು ಕರ್ಪೂರ ಗಂಧದ ಕಡ್ಡಿಯಿಂದ ಮತ್ತೆ ಇನ್ನೊಂದು ಸರಿ ಪೂಜೆ ಮಾಡ್ತಾರೆ. ನಾನು ಈ ಸಲ ಊರಲ್ಲಿದ್ದರಿಂದ ನಮ್ಮಮ್ಮನೇ ಪೂಜೆ ಎಲ್ಲ ಮಾಡ್ತಾಯಿದ್ರು. ನಾನು ಅದನ್ನ ವೀಡಿಯೋ ಮಾಡ್ಕೊತಾ ಇದ್ದೆ. ಇಲ್ಲಾಂದರೆ ನಾನೊಬ್ಬಳೇ ಮಾಡ್ತೀನಿ ಅಂದರೆ ತುಂಬ ಕಷ್ಟ ಆಗ್ತಿತ್ತು, ಅವಳು ಇರ್ತಾ ಇರಲಿಲ್ಲ. ಇಷ್ಟೊತ್ತು ತನಕ ಕೂರೋದೇ ಅವಳು ಹೆಚ್ಚೆಚ್ಚು. ನನಗೆ ವೀಡಿಯೋ ಮಾಡಿಕೊಂಡು ಮತ್ತು ಪೂಜೆ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ನಮ್ಮಮ್ಮ ಮಾಡೋದ್ರಿಂದ ನನಗೆ ಈಸಿಯಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಯಿತು. ಸೊ ನೀವು ಇದು ನಿಮ್ಮ ಟ್ರೈ ಮಾಡಿ ನೋಡ್ಬೋದು. ಇದು ಯಾವುದು ಇದರಿಂದ ಏನೂ ಕೆಟ್ಟದಂತ ಆಗಲ್ಲ, ಇದರಿಂದ ಒಳ್ಳೇದಾಗೋದ್ರಿಂದ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ಬೋದು. ನಿಮಗೇನಾದರೂ ಇಷ್ಟ ಆಯಿತು ಈ ವಿಡಿಯೋ ಅಂದರೆ ನೀವು ನಿಮ್ಮ ಸಲಹೆ ಮತ್ತು ನಿಮಗೇನಾದರೂ ಇದು ಯೂಸ್ಫುಲ್ ಅನ್ಸಿದ್ರೆ ನೀವು ಕಮೆಂಟ್ ಮಾಡ್ಬೋದು. ಮತ್ತು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಥರದ್ದು ಬೇರೆ ಬೇರೆ ಥರ ಪೂಜೆ ಆಗಲಿ ಮತ್ತು ಇನ್ಫಾರ್ಮೇಷನೆಲ್ಲ ನಾನು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ ಗಾಳಿ ಇರೋದ್ರಿಂದ ಅದು ಕರ್ಪೂರ ಅಂತೂ ನಿಲ್ತಾನೇ ಇರಲಿಲ್ಲ. ಸೊ ಅವಳು ಕೂತ್ಕೊಳ್ಳೋದೇ ತುಂಬ ಕಷ್ಟ ಆಗ್ತಿತ್ತು. ಸೊ ಅದು ಇದೆಲ್ಲ ಹೇಳಿ ಕೂರಿಸ್ತಾ ಇದ್ವಿ. ಇದೆಲ್ಲ ಆದಮೇಲೆ ಲಾಸ್ಟ್ ಕರ್ಪೂರ ಬೆಳಗಿ ಪೂಜೆ ಆದಮೇಲೆ ಮಗುನ ಹೊರಗಡೆ ಕರ್ಕೊಂಡು ಅವ್ರಿಗೆ ಕೈ ಮುಗಿಸಿ ಅದಾದಮೇಲೆ ಮತ್ತೆ ಒಳಗಡೆ ಕರ್ಕೊಬೇಕು. ಇದು ಒಂದು ವಿಧಾನ ಅಥವಾ ಪ್ರೊಸೀಜರ್ ಇರ್ಬೋದು ಇದನ್ನು ಮಾಡೋಕ್ಕೆ. ಅದಾದಮೇಲೆ ಅದಕ್ಕೆ ಕುಂಕುಮ ಎಲ್ಲ ನಾವು ದೇವರಂತ ಏನು ಮಾಡ್ಕೊಂಡಿವಿ ಅದರಿಂದ ಕುಂಕುಮ ಇಟ್ಕೊಂಡು ಮಗುಗೂ ಕುಂಕುಮ ಇಟ್ಟು ಈ ಪೂಜೆ ಇದಿಷ್ಟೇ. ಇದು ಪೂಜೆ ಮಾಡೋದು ಸಿಂಪಲ್, ತುಂಬ ಈಸಿ ಕೂಡ. ಇದು ಪೂಜೆ ಮಾಡೋದ್ರಿಂದ ತುಂಬ ಬೆನಿಫಿಟ್ ಇದೆ. ಯಾಕಂದ್ರೆ ನಾನು ಆಲ್ಮೋಸ್ಟ್ 6 ಮಂತ್ ಆಯ್ತು ನಾನು ಪೂಜೆಗೆ ಸ್ಟಾರ್ಟ್ ಮಾಡಿ. ಅವಳಲ್ಲಿ ಆರೋಗ್ಯ ಆಗಲಿ ಮತ್ತು ಈ ದೃಷ್ಟಿಯೆಲ್ಲ ಆಗಲಿ ಅದೆಲ್ಲ ಈಗ ತುಂಬ ಕಡಿಮೆ ಆಗಿದೆ. ಮಕ್ಕಳಂದರೆ ಬೀಳೋದು ಅದೆಲ್ಲ ಇದ್ದೇ ಇರುತ್ತೆ, ಹೆದ್ರುಕೊಂಡಿರೋದು ಅಂಥದ್ದೆಲ್ಲ ತುಂಬ ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ನಾವು ಇದನ್ನ ಫಾಲೋ ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಮನೇಲಿ ಯಾರೋ ಸಣ್ಣ ಮಕ್ಕಳು ಇದ್ದರೆ ನೀವು ಇದನ್ನ ಫಾಲೋ ಮಾಡ್ಬೋದು, ಟ್ರೈ ಮಾಡಿ ನೋಡ್ಬೋದು. ಇದಾಗಿತ್ತು ನಂದು ಬ್ಲಾಗ್. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇದು ನಮ್ಮ ಊರಿನ ಮನೆ ಆಗಿರೋದ್ರಿಂದ ನೆಕ್ಸ್ಟ್ ಟೈಮ್ ನಾನು ಹೋಮ್ ಟೂರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮದು ದೊಡ್ಡ ಮನೆ, ಜೊತೆಗೆ 12 ಕಂಬದ ಮನೆ ಅಂತ ಹೇಳ್ತಾರಲ್ಲ ಆ ಥರ ಮನೆ. ಸ್ವಲ್ಪ ಆಲ್ಟ್ರ್ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಟೈಮ್ ಚಾನ್ಸ್ ಸಿಕ್ಕಿದಾಗ ವೀಡಿಯೋ ಮಾಡ್ತೀನಿ. Thank.